ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುನಲ್ಲಿ ಈ ಕಡೆ ಮನೋಜ ಮುಖಕ್ಕೆ ಬಟ್ಟೆ ಹಾಕೊಂಡು ಕೂತಿರ್ಬೇಕಾದ್ರೆ ಮನೋಜ್ ಮನೋಜ್ ಎದ್ದೊಳಿ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಎಬ್ಬಿಸ್ತಾ ಇರ್ತಾಳೆ. ಯಾಕೆ ಈ ಥರ ಕೂತಿದ್ದೀರಾ, ಯಾಕೆ ಮಲ್ಕೊಂಡಿದ್ದೀರಾ ಅಂತೇಳಿ ಕೇಳ್ತಿರ್ಬೇಕಾದ್ರೆ, ಯಾರದ್ದು ಯಾರದ್ದು ಸರ್ ಏನು ಬೇಕು, ವಾಷಿಂಗ್ ಮಿಷಿನ್ ಬೇಕಾ, ಫ್ರಿಜ್ ಬೇಕಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಮನೋಜ್ ಮನೋಜ್ ಎದ್ದೊಳಿ, ನಾನು ರೋಹಿಣಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಓ ರೋಹಿಣಿ ನೀನಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲ ಮನೋಜ್, ಯಾಕೆ ಇಷ್ಟೊಂದು ನಾನು ಮಲಗಿದ್ದೀರಾ ಅಂತ ಕೇಳಿದಾಗ, ಅಯ್ಯೋ ನಿದ್ದೆ ಹೇಳಿ ಕೇಳಿ ಬರುತ್ತಾ, ಅದು ಬಂದಾಗ ನಾವು ಮಲ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲ ನೀವು ಫ್ಯೂಚರ್ ಬಗ್ಗೆ ಯೋಚನೆ ಮಾಡಬೇಕು, ಈ ಶಾಪ್ನ ಹೇಗೆ ಮುಂದುವರಿಸ್ಬೇಕು, ಬಿಸ್ನೆಸ್ ಟ್ರಿಕ್ಕೆಲ್ಲ ಯೂಸ್ ಮಾಡಿ ಹೇಗೆ ನಾವು ಮುಂದಕ್ಕೆ ಬರಬೇಕು, ಎಷ್ಟು ನಾವು ಶ್ರೀಮಂತರಾಗಬೇಕು ಅಂತೇಳಿ ಯೋಚನೆ ಮಾಡಬೇಕು, ನೀವು ನೋಡಿದ್ರೆ ಮಲ್ಕೊಂಡಿದ್ದೀರಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ರೋಹಿಣಿ ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಿರ್ತಾನೆ. ಏನು ಯೋಚನೆ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಿರ್ಬೇಕು. ಏನು ಗೊತ್ತಾ ರೋಹಿಣಿ, ನಿಂಗೆ ಇನ್ನೊಂದು ವಿಷಯ ಹೇಳಿಲ್ಲ ಅಲ್ವಾ, ಆ ಇವನು ಭೀಮಂಗೆ ಒಂದು ಇಪ್ಪತ್ತು ಮೊಟ್ಟೆ ತಂದಿದ್ವಲ್ಲ, ಅದ್ರಲ್ಲಿ ನಾನೊಂದು ಮೊಟ್ಟೆ ಎತ್ಕೊಂಡು ತಿಂದ್ಬಿಟ್ಟೆ ರೋಹಿಣಿ ಅಂತ ಹೇಳಿ ನಕ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ, ಮನೋಜ್ ಜಸ್ಟ್ ಶಟಪ್, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಅಂತ ನಾನು ಅವಾಗಿಂದ ಹೇಳ್ತಾ ಇದ್ದೆ, ನೀವು ಇದನ್ನ ಯಾವುದು ನಾನ್ ಸೆನ್ಸ್ ಇಲ್ದಿರೋ ವಿಷಯನೆಲ್ಲ ಮಾತಾಡ್ಕೊಂಡು ಕೂತಿದ್ದೀರಾ ಅಂತೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ರೋಹಿಣಿ ನೀನು ಅಂದ್ಕೊಂಡಂಗೆ ನಾನು ಯೋಚನೆ ಮಾಡದೆ ಏನಿಲ್ಲ, ಯೋಚನೆ ಮಾಡ್ಕೊಂಡೇ ಇದ್ದೆ ಅಂತೇಳಿ ಹೇಳ್ತಾ ಇರ್ತಾನೆ. ಏನು ಯೋಚನೆ ಮಾಡಿದ್ರೆ ನೀವು ಹೇಳಿ ಅಂತ ರೋಹಿಣಿ ಕೇಳಿದಾಗ, ಅದೇ ನನಗೆ ಒಬ್ಬರು ಲೆಟರ್ ತಂದು ಕೊಡ್ತಾ ಇದ್ರಲ್ಲ, ಅವ್ರು ಯಾರು ಅಂತ ಕಂಡುಹಿಡಿತಾ ಇದ್ದೀನಿ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಈ ಕಡೆ ಮುಸ್ಲಿಮ್ಸ್ ಒಬ್ಬರು ಬಂದು ಶಾಪಿಗೆಲ್ಲನೂ ಹೋಗಿ ಅಂದರೆ ಧೂಪ ಹಾಕ್ತಾ ಇರ್ತಾರೆ. ಧೂಪ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಾಗ, ಸರ್ ನಿಮಗೆ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೊಡಿ, ನಾನು ಹೋಗಿ ಧೂಪ ಹಾಕ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ದುಡ್ಡೆಲ್ಲ ಕೊಡಲ್ಲ, ಧೂಪ ಹಾಕ್ಬಿಟ್ಟು ಹೋಗಿ ನೀವು ಅಂತೇಳಿ ಹೇಳ್ತಾ ಇರ್ಬೇಕಾದ್ರೆ, ನೀವು ಮಾತಾಡ್ಕೊಳ್ಳಿ ಅಂತ ಹೇಳಿ ಅವನು ಕೂಡ ಹೇಳ್ತಾನೆ. ಏನು ಗೊತ್ತಾ ರೋಹಿಣಿ, ಅವ್ನು ಯಾರು ಅಂತ ನಾನು ಕಂಡುಹಿಡಿಬೇಕು, ಅದು ಕಂಡುಹಿಡಿದ ತನಕ ನಂಗೆ ಸಮಾಧಾನನೇ ಇಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅವ್ರು ಯಾರು ಅಂತ ನನಗೆ ಗೊತ್ತು ಅಂತ ಹೇಳಿ ಈ ಕಡೆ ಧೂಪ ಹಾಕಕ್ಕೆ ಬಂದಿರೋರು ಅವರು ಕೂಡ ಹೇಳ್ತಿರ್ತಾರೆ. ಯಾರದು ನಿಮಗೆ ಗೊತ್ತಾ ಅಂದಾಗ, ಸಂಜೆ ನಾಲ್ಕು ಗಂಟೆಯಲ್ಲಿ ನಿಮ್ಮ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಯಾರು ಅಂತ ಗೊತ್ತಾಗುತ್ತೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ನಾವು ಹೇಗೆ ನಂಬೋದು, ಅವ್ನು ಹೇಗಿದ್ದಾನೆ ಅಂತ ಕೇಳಿ ಈ ಕಡೆ ಮನೋಜ್ ಕೇಳ್ತಿರ್ಬೇಕಾದ್ರೆ, ಅವ್ನು ಹೇಗಿದ್ದಾನೆ ನನಗೆ ಗೊತ್ತಿಲ್ಲ, ಈ ಥರ ಹೋಗಿ ಹೇಳು ಅಂತ ಹೇಳ್ಬಿಟ್ಟು ಅವನು ನನಗೆ ಹೇಳಿ ಕಳಿಸಿದ್ದು, ಅದಕ್ಕೆ ನಾನು ನಿಮಗೆ ಬಂದು ಹೇಳ್ತೀನಿ ಅಂತೇಳಿ ಹೇಳ್ತಾ ಇರ್ತಾನೆ. ಓ ಹೌದಾ, ಸರಿ ಆಯಿತು ಅಂತೇಳಿ ಈ ಕಡೆ ಮನೋಜ್ ಕೂಡ ಹೇಳ್ತಾ ಇರ್ತಾನೆ. ಅಲ್ಲಿ ಹೋದರೆ ಅವ್ರು ಯಾರು ಅಂತ ನಿಮಗೆ ಗೊತ್ತಾಗುತ್ತಾ, ಅಲ್ಲಿ ಹೋಗಿ ನೀವು ಅಂತ ಹೇಳ್ಬಿಟ್ಟು ಈ ಕಡೆ ಅವನು ಕೂಡ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಅವ್ನು ಹೋಗೋ ಟೈಮ್ಗೆ ಈ ಕಡೆ ಮನೋಜ್ ಕೂಡ ಕರೆದ್ಬಿಟ್ಟು ದುಡ್ಡು ಕೊಡ್ತಾನೆ. ತೊಗೊಳ್ಳಿ ಇದನ್ನು ದುಡ್ಡು ತೊಗೊಂಡು ಹೋಗಿ ನೀವು ಅಂತ ಹೇಳ್ಬಿಟ್ಟು ಮನೋಜ್ ಕೂಡ ಅವನ ಕೈ ದುಡ್ಡು ಕೊಟ್ಬಿಟ್ಟು ಕಳಿಸ್ತಾರೆ. ಅದಕ್ಕೆ ಈ ಕಡೆ ರೋಹಿಣಿ ಇದ್ದವರು, ನೀವು ಅದನ್ನೆಲ್ಲ ಎಂತಕ್ಕೆ ನಂಬ್ತೀರಿ, ನೀವು ಸುಮ್ಮನೆ ಇರೋದಕ್ಕಾಗಲ್ವ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ರೋಹಿಣಿ, ಅವ್ನು ಯಾರು ಅಂತ ನಾನು ಕಂಡು ಹಿಡಿಲೇಬೇಕು, ಅವ್ನು ಯಾಕೆ ನನಗೆ ಎದುರಿಸ್ತಾ ಇದ್ದಾನೆ ಅಂತ ಹೇಳಿ ಕಂಡುಹಿಡಿಬೇಕು, ನಾನು ನಾಲ್ಕು ಗಂಟೆಗೆ ಹೋಗಿ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಇದೆಲ್ಲ ಮಾಡ್ತಿರೋದು ಅವನೇ ಕೆಲಸ, ನಂಗೆ ಎಷ್ಟು ಕೋಪ ಬರ್ತಿದೆ ಅಂತ ಹೇಳ್ಬಿಟ್ಟು ರೋಹಿಣಿ ಬೈಕೊತಾ ಇರ್ತಾಳೆ. ಈ ಕಡೆ ಡ್ಯಾನ್ಸ್ ಕ್ಲಾಸಲ್ಲಿ ಶಾಂತಿ ಎಲ್ಲರಿಗೂ ಡ್ಯಾನ್ಸ್ ಹೇಳ್ಕೊಡ್ತಾ ಇರ್ಬೇಕಾದ್ರೆ ಈ ಕಡೆ ರೀತುನ ಅಬ್ಸರ್ವ್ ಮಾಡ್ತಾನೆ ಇರ್ತಾಳೆ, ಯಾಕೆ ಇವರಿಬ್ಬರು ಈ ಥರ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೇ ನೀವಿಬ್ಬರು ಡ್ಯಾನ್ಸ್ ಮಾಡೋದು ನಿಲ್ಲಿಸಿ, ರೀತು ನೀನು ಮುಂದೆ ಬಂದು ನಿಂತ್ಕೊ, ನೀನು ಹಿಂದೆ ನಿಂತ್ಕೊಂಡೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡು ಪ್ರಕಾಶ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಮೇಡಮ್ ನಾನು ಮುಂದೆ ಬರಬಾರ್ದಾ ಅಂತ ಹೇಳ್ಬಿಟ್ಟು ಅವ್ನು ಕೂಡ ಕೇಳ್ತಿರ್ಬೇಕಾದ್ರೆ, ಏನಿಲ್ಲಪ್ಪ ನೀವಿಬ್ಬರು ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ದೀರಾ ಅಲ್ವಾ, ಅದಕ್ಕೆ ನಿಮ್ಮ ನಿಮ್ಮ ನೋಡ್ಕೊಂಡು ಇನ್ನಿಬ್ಬರು ಕಲೀರಿ ಅಂತ ಹೇಳ್ಬಿಟ್ಟು ಏನು ಪ ಇಬ್ಬರೂ ಬೇರೆ ಬೇರೆ ಎಕ್ಸ್ಚೇಂಜ್ ಮಾಡ್ತಿದ್ದೀನಿ ಅಷ್ಟೇ ಅಂತೇಳಿ ಹೇಳ್ತಾ ಇರ್ತಾರೆ. ಅಷ್ಟೇನಾ, ಬೇರೆ ಏನಾದರೂ ಇದೆಯಾ ಅಂತೇಳಿ ಅವ್ನು ಕೇಳ್ತಿರ್ಬೇಕಾದ್ರೆ ಸದ್ಯಕ್ಕಷ್ಟೇ, ಇವಾಗ ನಾನು ಹೇಳ್ಕೊಟ್ಟಿದ್ದ ಸ್ಟೆಪ್ಸ್ನ ಕಲಿತಾ ಇರಿ, ಇನ್ನು ಮುಂದೆ ಯಾರನ್ನು ಬೇ ಸಪ್ರೇಟಾಗಿ ಹೋಗಿ ಕಲಿಬೇಕಂತ ಅವಶ್ಯಕತೆ ಇಲ್ಲ, ನಾನು ಏನು ಕಲಿಸ್ತೀನಿ ಅಷ್ಟೇ ನನ್ನ ಮುಂದೆ ಕಲೀರಿ, ಯಾರು ಸಪ್ರೇಟಾಗಿ ಹೋಗಿ ಡ್ಯಾನ್ಸ್ ಮಾಡಬೇಡಿ ಅಂತ ಹೇಳಿ ಈ ಕಡೆ ಶಾಂತಿ ಕೂಡ ಎಲ್ಲರ ಮುಂದೆನೂ ಹೇಳ್ತಾ ಇರ್ತಾಳೆ. ಸರಿನಾ ಆಯಿತಾ, ನಾನು ಹೇಳ್ಕೊಟ್ಟಂಗೆ ಕಲೀರಿ ಅಂತ ಹೇಳಿಬಿಟ್ಟು ಅವಳು ಕೂಡ ಹೇಳ್ಕೊ ಹೇಳ್ತಾ ಇರ್ತಾಳೆ. ರೀತುಗೂ ತುಂಬ ಡೌಟ್ ಬರ್ತಾ ಇರುತ್ತೆ, ಆದರೂ ಕೂಡ ಸುಮ್ಮನೆ ಇರ್ತಾಳೆ. ಈ ಕಡೆ ಶಾಂತಿ ತಲೆ ಮೇಲೆ ಕೈ ಇಟ್ಕೊಂಡು ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ, ತಗೋ ಶಾಂತಿ ಟೀ ಕಾಫಿ ಎಲ್ಲ ತಂದಿದ್ದೀನಿ, ಬಿಸ್ಕೆಟ್ಸು ತೊಗೊಂಡು ಬಂದಿದ್ದೀನಿ, ಕುಡಿ ತೊಗೊಂಡು ತಿನ್ನು ಅಂತೇಳಿ ಹೇಳ್ತಾ ಇರ್ಬೇಕಾದ್ರೆ, ಅದಕ್ಕೇ ಯಾಕೆ ನೀನು ಆ ರೀತು ಮೇಲೆ ಕೂಗಾಡ್ದೆ, ಯಾಕೆ ಅವಳನ್ನ ಮುಂದೆ ನಿಲ್ಲಿಸ್ದೆ ಅಂತ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಸುಮ್ಮನೆ ಇರೇ, ನಾನು ಅವರಿಬ್ಬರು ನನ್ನ ಜೊತೆಯಲ್ಲಿದ್ದರೆ ನಾನು ನೋಡ್ತಾನೆ ಇದ್ದೀನಿ ಅವರಿಬ್ಬರು ಹೇಗಾಡ್ತಿದ್ದಾರೆ ಅಂತ. ಅದ್ರಲ್ಲಿ ಬೇರೆ ಈ ಕಡೆ ಬ ಮನೆಯವ್ರಿಗೆಲ್ಲರಿಗೂ ಬಂದುಬಿಟ್ಟು ಈ ಕಡೆ ಮೀನಾ ಬಂದುಬಿಟ್ಟು ಅವರಿಬ್ಬರು ತಬ್ಕೊಂಡು ನಿಂತಿದ್ರು ತಬ್ಕೊಂಡು ನಿಂತಿದ್ರು ಅಂತೆಲ್ಲ ಹೇಳ್ತಾ ಇದ್ಲು. ಅದಕ್ಕೆ ಯಾಕೆ ಬೇಕು ಅಂತ ಅವರಿಬ್ಬರು ಬೇರೆ ಬೇರೆ ಮಾಡಿ ನಿಲ್ಲಿಸಿ ಆ ಡ್ಯಾನ್ಸ್ ಮಾಡಿಸಿದ್ದು ಅಂತೇಳಿ ಶಾಂತಿ ಹೇಳ್ತಿರ್ಬೇಕಾದ್ರೆ, ಹೌದೇನೆ ನಿಜವಾಗ್ಲೂ ನಾ ಶಾಂತಿ ಮೀನಾ ಹೇಳಿದ ನಿಜಾನೇನೆ ಅಂತ ಹೇಳಿ ಈ ಕಡೆ ಕಸ್ತೂರಿ ಗಾಬರಿಯಿಂದ ಕೇಳ್ತಿರ್ಬೇಕಾದ್ರೆ, ನೀನು ಯಾಕೆ ಹಂಗಾಡ್ತಿದ್ಯಾ ಅಂತೇಳಿ ಹೇಳ್ತಿದ್ದ. ಅಲ್ಲ ಕಣೆ, ಅವಳು ಈಗಿನ ಕಾಲದ ಹುಡುಗಿ ಮೀನಾ ಅಂಥದ್ರಲ್ಲಿ ಅವಳಿಗೆ ಸುಳ್ಳು ಹೇಳಲ್ಲ ಅಂತ ನನಗೆ ಅನಿಸ್ತದೆ, ಅವಳು ಹೇಳಿದ್ರಲ್ಲಿ ಏನೋ ಒಂದು ಅರ್ಥ ಇರುತ್ತೆ. ಈಗ ಬೇರೆ ಈಗಿನ ಕಾಲದ ಹುಡುಗರು ಹುಡುಗಿರು ಬೇರೆ ಲವರ್ಸು ಅದು ಇದು ಅಂತ ಅಂದ್ಕೊಂಡು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದು ನಮ್ಮ ತಲೆಗೆ ಬರುತ್ತೆ, ಪೊಲೀಸ್ ಬರ್ತಾರೆ ಅವ್ರು ಬರ್ತಾರೆ, ಯಾಕೆ ಸುಮ್ಮನೆ ಯಾಕೆ ಬೇಕು ಅವ್ರನ್ನ ಬೇಡ ಅಂತ ಕಳಿಸ್ಬಿಡೋಣ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನಾನು ಕಳಿಸಲ್ಲ ಅಂತೇಳಿ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ನನ್ನ ಮಗ ಅಂತೂ ನನ್ನ ಕಡೆ ಒಂಚೂರು ನೋಡ್ಕೊತಾ ಇಲ್ಲ, ಅಂಥದ್ರಲ್ಲಿ ಈ ಮನೆ ಒಂದಿದೆ, ಈ ಮನೆಯೂ ಏನಾದರೂ ಹೆಚ್ಚು ಕಮ್ಮಿಯಾಗಿ ನಮ್ಮ ಕೈ ಬಿಟ್ಟು ಹೋಯ್ತು ಅಂದರೆ ಯಾರು ಜವಾಬ್ದಾರಿ ಹೇಳು ನನಗೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನೀನು ಅಂದ್ಕೊಂಡಂಗೆಲ್ಲ ಏನೂ ಆಗಲ್ಲ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರು. ಅಕಸ್ಮಾತ್ ನಾನು ಏನಾದರೂ ಅವರಿಬ್ಬರನ್ನ ಕಳಿಸ್ಬಿಟ್ರೆ ಈ ಮೀನಾ ನಾನು ಹೇಳಿದ್ದಕ್ಕೆ ಅವ್ರನ್ನ ಕಳಿಸಿದ್ದು, ನಾನು ಹೇಳಿದ್ದಕ್ಕೆ ನಮ್ಮ ಅತ್ತೆಗೆ ಬುದ್ಧಿ ಬಂದಿದ್ದು ಅಂತ ಹೇಳ್ಬಿಟ್ಟು ಅವಳಿಗೆ ಅವಳೇ ಹೊಗಳ್ಕೊತಾಳೆ. ಅದಕ್ಕೆ ಅದೆಲ್ಲ ಬೇಡ, ಏನೂ ಹೆಚ್ಚು ಕಮ್ಮಿ ಆಗ್ದಿರೋ ಥರ ನಾನು ನೋಡ್ಕೊತೀನಿ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಕಸ್ತೂರಿಗೆ ಹೇಳ್ತಿರ್ಬೇಕಾದ್ರೆ, ಅದೇನೋ ಅಪ್ಪ ನನಗಂತೂ ಮನಸ್ಸು ತುಂಬ ತಳಮಳ ಆಗ್ತಿದೆ ಈ ವಿಷಯ ಕೇಳ್ದಾಗಿಂದ, ಸುಮ್ಮನೆ ಯಾಕೆ ಬೇಕು, ಸುಮ್ಮನೆ ಪೊಲೀಸ್ ಅಂತೆ ಅದಂತೆ ಇದಂತೆ ಸುಮ್ಮನೆ ಅವ್ರ ಮನೆಯವ್ರು ಬಂದು ಜಗಳ ಆಡೋದಕ್ಕಿಂತ ಮುಂಚೆ ನಾವೇ ಸ್ವಲ್ಪ ಎಚ್ಚೆತ್ಕೊಂಡು ಅವ್ರನ್ನಿಬ್ಬರು ದೂರ ಮಾಡಿ, ನಮಗೆ ಬೇಡ ನೀವಿಬ್ಬರು ಸ್ಟೂಡೆಂಟ್ಸು, ನೀವು ಈ ಕ್ಲಾಸ್ ಬಿಟ್ಟು ಹೋಗಿ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಕಸ್ತೂರಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ನೋಡೋಣ ಬಿಡು ಮುಂದಕ್ಕೆ ಏನಾಗುತ್ತೆ ಅಂತ, ಅಲ್ಲಿ ತನಕ ಆರಾಮಾಗಿ ನೀನು ಟೀ ಕಾಫಿ ಕುಡ್ಕೊಂಡಿರು ಅಂತ ಹೇಳ್ತಾ ಇರ್ತಾಳೆ. ಸರಿ ಹೋಗಿ ಅಡುಗೆ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೆ ನೀನು ಅಡುಗೆ ಮೀನಾ ಇನ್ಮೇಲಿಂದ ಅಡುಗೆ ತರಲ್ಲ, ನೀನು ಅಡುಗೆ ಮಾಡ್ಕೆ ಅಂತ ಹೇಳಿದ್ದೀನಿ ಅಂತೇಳಿ ಶಾಂತಿ ಹೇಳ್ತಿರ್ಬೇಕಾದ್ರೆ, ಯಾಕೆ ಅವಳಿಗೆ ಯಾಕೆ ಬ ತಗೊಂಬರ್ಬೇಡ ಅಂತ ಹೇಳಿದ್ದಕ್ಕೆ, ಅವಳು ಸುಮ್ಮನೆ ಸಮಸ್ಯೆ ತೊಗೊಂಡು ಬಂತಾಳೆ, ಅದಕ್ಕೆ ಕಣ ಊಟನೇ ತರಬೇಡ ನೀನು ಅಂತ ಅವಳಿಗೆ ಹೇಳಿದ್ದೀನಿ, ಅದಕ್ಕೆ ಇನ್ಮೇಲೆ ನೀನೇ ಅಡುಗೆ ಮಾಡು ಅಂತ ಹೇಳ್ಬಿಟ್ಟು ಕಸ್ತೂರಿಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಮನೋಜು ಕೂಡ ರೋಹಿಣಿ ಇಬ್ಬರೂ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಅವ್ರು ಯಾರು ಅಂತ ಕಂಡುಹಿಡಿಬೇಕು, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ರೋಹಿಣಿನ ಕರ್ಕೊಂಡು ಬಂದಾಗ, ಭೀಮಾ ನೀನು ರೆಡಿಯಾಗಿರೋ, ಅವ್ನು ಯಾರು ಅಂತ ಕಂಡುಹಿಡ್ಬಿಟ್ಟು ಅವನು ಸಾ ಅವ್ನು ಹೇಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಾ ರೋಹಿಣಿ ಹೋಗಿ ಹುಡ್ಕೊಂಬರೋಣ ಅವ್ನು ಯಾರು ಅಂತ ಹೇಳ್ಬಿಟ್ಟು ಮನೋಜ್ ಕೂಡ ದೇವಸ್ಥಾನ ತುಂಬ ಎಲ್ಲ ಹುಡುಕ್ತಾನೆ ಇರ್ತಾರೆ. ಅಯ್ಯೋ ಯಾರೂ ಸಿಕ್ಕಲೇ ಇಲ್ಲ ನನಗೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ನೋಡು ಅಲ್ಲಿ ಯಾರೋ ಸ್ವಾಮೀಜಿ ಒಬ್ಬರು ನಿಂತಿದ್ದಾರೆ, ಅವ್ರು ನೋಡೋದಕ್ಕೆ ಸೇಮ್ ಒಳ್ಳೆ ಮೇಧಾವಿ ಥರ ಇದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಕೇಳ್ತೀನಿ ನನ್ನ ಬಗ್ಗೆ ಅವ್ರು ಯಾರು ಅಂತ ಗೊತ್ತಾಗುತ್ತೆ ಅಂತ ಹೋಗಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಈಗ ಹೋಗಬೇಡಿ ಅಂತ ಹೇಳೋ ಅಷ್ಟರಲ್ಲಿ ಅವಳು ಆಲ್ರೆಡಿ ಹೋಗ್ಬಿಟ್ಟಿರ್ತಾನೆ. ಅಪ್ಪ ಮನೋಜ ಬಾಪ ಇಲ್ಲಿ ಅಂತ ಹೇಳಿ ಕಂಡಿರ್ತಾನೆ. ಹಾಂ ನಾನು ಮನೋಜ ಅಂತ ನಿಮಗೆ ಗೊತ್ತಾಯ್ತಾ ನಿಮಗೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನಿನ್ನ ಮುಖ ನೋಡಿದ ತಕ್ಷಣ ನೀನು ಯಾರು ಅಂತ ಎಲ್ಲ ಗೊತ್ತಾಯಿತು ನಿನಗೆ ನನಗೆ ಅಂತ ಹೇಳ್ತಿರ್ಬೇಕಾದ್ರೆ, ಹಾಗಿದ್ರೆ ನನಗೆ ಸ ನನಗಿರೋ ಸಮಸ್ಯೆಗೆ ನೀವು ಒಂದು ಪರಿಹಾರ ಕೊಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ಸಮಸ್ಯೆ, ನಿನ್ನ ನಿನಗೆ ನಿನ್ಗೆ ಹುಡ್ಕೊಂಡು ಒಂದು ಲೆಟರ್ ಬರ್ತಿತ್ತು ತಾನೇ ಅಂತ ಹೇಳಿ ಅವರು ಕೂಡ ಕೇಳ್ತಾ ಇರ್ತಾನೆ. ಓ ಹೌದು, ನನ್ನನ್ನು ಹುಡ್ಕೊಂಡು ಒಂದು ಲೆಟರ್ ಬರ್ತಿತ್ತು, ಅದ್ರಲ್ಲಿ ನನ್ನ ಸಾಯಿಸ್ತೀವಿ ಹಂಗೆ ಹಿಂಗೆ ಅಂತ ಏನೇನೋ ಬರ್ತಿದ್ರು ಅಂತ ಹೇಳ್ತಾ ಇರ್ಬೇಕಾದ್ರೆ, ತಗೋ ಆ ಅವರೇ ಇನ್ನೊಬ್ಬರು ನನಗೊಂದು ಲೆಟರ್ ಕೊಟ್ಟಿದ್ದಾರೆ, ಇದರಲ್ಲಿ ಏನಿದೆ ಅಂತ ನೋಡಿ ನೋಡ್ಕೊ ಅಂತೇಳಿ ಕೊಟ್ಟಿರ್ತಾರೆ. ಅಪ್ಪ ಇದನ್ನು ಯಾರು ಸಾ ನನಗೆ ಯಾರು ಕಳ್ಸಿದಂತಲೇ ಇದು ಗೊತ್ತಾಗ್ತಿಲ್ವಲ್ಲ, ಯಾರು ಕಳಿಸಿರ್ಬೋದು ಅಂತ ಹೇಳ್ಬಿಟ್ಟು ಮನುಷ್ಯ ಕೂಡ ತಲೆ ಕೆಡ್ಸ್ಕೊಂಡಿರ್ತಾರೆ. ನಿಮಗೆ ಯಾರು ಕೊಟ್ಟಿದ್ದು ಇದನ್ನು ಸ್ವಲ್ಪ ಹೇಳ್ತೀರಾ ಅಂತ ಕೇಳಿದಾಗ, ನನಗೆ ಯಾರು ಕೊಟ್ಟಿದ್ದು ಅಂತ ನನಗೆ ಗೊತ್ತಿಲ್ಲ ಅಪ್ಪ, ನನಗೆ ಇದನ್ನು ಕೊಡಿ ನಿನಗೆ ಅಂತ ಹೇಳಿ ಕೊಟ್ಟರು ಹೋದರು, ನೀನು ಬರ್ತೀಯಾ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನೀನು ಬರೋದಕ್ಕೆ ಕಾಯ್ತಾ ಇದ್ದೆ, ಅದಕ್ಕೆ ನಿನ್ನ ಕೈಲಿ ಕೊಟ್ಟಿದ್ದೀನಿ ಅಪ್ಪ ಅಂತೇಳಿ ಅವನು ಕೂಡ ಹೇಳ್ತಾ ಇರ್ತಾನೆ. ಅಲ್ಲ ನೀವು ಇಷ್ಟೆಲ್ಲ ಹೇಳ್ತೀರಲ್ಲ, ಅಟ್ಲೀಸ್ಟ್ ಅವ್ರು ಯಾರು ನನಗೆ ಅಂತ ಅವ್ರು ಯಾರು ನನಗೆ ಲೆಟರ್ ಕೊಟ್ಟಿದ್ದು ಅಂತೇಳಿ ನನಗಾದರೂ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಅವರು ಕೂಡ ಏನೇನೋ ಒಂದು ಒಗ್ಗಟ್ಟು ಹೇಳ್ತಾ ಇರ್ತಾರೆ. ಆ ಒಗ್ಗಟ್ಟು ಹೇಳೋದಲ್ಲಿ ಅವರು ಕೂಡ ಈ ಕಡೆ ಸೂರ್ಯ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ಭೀಮನು ಕೂಡ ಸೂರ್ಯ ಕರೆಕ್ಟ್, ಒಂದು ನಿಮಿಷ ಇರು, ಫೋನ್ ಫೋಟೋ ತೆಗೆದು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯನ ಫೋಟೋನ ಮೊಬೈಲಲ್ಲಿ ತೋರಿಸ್ತಿರ್ಬೇಕಾದ್ರೆ ಈ ಕಡೆ ಅವನಿಗೆ ಇವನ್ನ ಅರೆಸ್ಟ್ ಮಾಡಿ ಕಳಿಸಿ ಸೂರ್ಯನೇ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಅದಕ್ಕೇ ಅವನಿದ್ದಾನೆ, ನಿನಗೇನಾಗಬೇಕಪ್ಪ ಇವನು ಅಂತ ಹೇಳಿ ಕೇಳಿದಾಗ ಸ್ವಾಮೀಜಿ, ಇವನು ನನಗೆ ಒಡ ಹುಟ್ಟಿದ್ದವನ ಥರ ಅಲ್ಲ, ಒಡ ಹುಟ್ಟಿದ್ದವನೇ ಇವನು, ತನ್ನ ತಮ್ಮ ಸೂರ್ಯ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಕಣಪ್ಪ ಇವನೇ ನಿನಗೆ ಲೆಟರ್ ಕೊಟ್ಟಿದ್ದು, ಇವನೇ ನಿನ್ನ ಸಾಯಿಸ್ಬೇಕಂತ ನೋಡ್ತಿರೋದು ಅಂತ ಹೇಳಿದಾಗ ಈ ಕಡೆ ರೋಹಿಣಿಗೆ ತುಂಬ ಶಾಕ್ ಆಗುತ್ತೆ. ಏನಿದು ಸೂರ್ಯನ ಮೇಲೆ ಹೇಳಿಬಿಟ್ಟಲ್ಲ ಇವನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು ಸ್ವಾಮೀಜಿ ನಾವು ಓಡ್ತೀನಿ ಅಂತ ಅನ್ನೋ ಟೈಮಲ್ಲಿ ಈ ಕಡೆ ಕಲ್ಯಾಣ ಕಲ್ಯಾಣಿ ಮಸ್ತು ಕಲ್ಯಾಣಿ ಮಸ್ತು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ರೋಹಿಣಿಗೆ ತುಂಬ ಗಾಬರಿ ಆಗುತ್ತೆ, ಶಾಕ್ ಆಗುತ್ತೆ. ಏನಕ್ಕೆ ಸರ್, ಏನಕ್ಕೆ ಸ್ವಾಮೀಜಿ ಹಿಂಗೆ ಹೇಳ್ತಿದ್ದೆ, ಅದು ಕಲ್ಯಾಣಿ ಮಸ್ತು ಅಲ್ಲ ಕಲ್ಯಾಣ ಮಸ್ತು ಅಲ್ವಾ ಅಂತ ಹೇಳಿದಾಗ, ಅದು ಕಲ್ಯಾಣಿ ಅಂದರೆ ಒಂದೊಂದು ಮುಂದೆ ನೀರಿರುತ್ತಲ್ಲ ಅದನ್ನು ಕಲ್ಯಾಣಿ ಅಂತಾರೆ, ಅದಕ್ಕೆ ಹಾಗಂದೆ ನಿನಗೆ ಒಳ್ಳೇದಾಗುತ್ತೆ ಹೋಗು ಅಂತೇಳಿ ಕಳಿಸ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಕೂಡ ನಿನಗಂತೂ ಒಂದು ಒಳ್ಳೆ ಬುದ್ಧಿ ಬರಲ್ಲ, ಥೂ ನಿನ್ನ ಮಗಕ್ಕಿಷ್ಟು ಅಂತ ಹೇಳ್ಬಿಟ್ಟು ರೋಹಿಣಿ ಅವನಿಗೆ ಬೈದ್ಬಿಟ್ಟು ಹೊಟ್ಟೋಗ್ತಾಳೆ ಹೊಟ್ಟೋಗ್ತಾಳೆ. ಈ ಕಡೆ ರೋಹಿಣಿ ಅಯ್ಯೋ ಮನೋಜ್ ಅವರೇ ಸುಮ್ಮನೆ ಇರ್ತೀರ, ಅವ್ರು ಯಾರೋ ಮಾತು ಕೇಳ್ಕೊಂಡು ಯಾಕೆ ಮನೇಲಿ ಇಷ್ಟೊಂದು ರಂಪಾಯಣ ಮಾಡ್ತೀರಾ, ಸುಮ್ಮನೆ ಇರಿ ಅಂತ ಕೇಳಿದಾಗ, ಅಯ್ಯೋ ರೋಹಿಣಿ ಸುಮ್ಮನೆ ಬಿಡೋದಕ್ಕಾಗತ್ತಾ, ಆ ಸೂರ್ಯಂಗೆ ಇವತ್ತು ಒಂದಲ್ಲ ಒಂದು ಗ್ರಾಚಾರ ಕಾದೇ ಕಾದಿಸ್ತೀನಿ, ಈ ಕಡೆ ಭೀಮಾ ನೀನು ರೆಡಿಯಾಗಿರು ಆಯಿತಾ, ಇವತ್ತು ಅವ್ನು ಯಾರು ಅಂತ ನಿನ್ನ ಕಣ್ಮುಂದೆ ತೋರಿಸ್ತೀನಿ, ಅವನು ಹುಟ್ಲಿಲ್ಲ ಅಂತ ಅನ್ನಿಸ್ಬೇಕು ನೀನು ಅಂತ ಹೇಳಿ ಈ ಕಡೆ ಮನೋಜ ತುಂಬ ಕೋಪದಿಂದ ಹೋಗ್ತಾ ಇರ್ತಾರೆ. ರೋಹಿಣಿ ನೀನು ಸುಮ್ಮನೆ ಇದ್ದರೆ ಸರಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ಬಾಯಿಲಿ ಬೇಗ ಅಂತಕ್ಕಂದಾಗ, ಅಯ್ಯೋ ಮನೋಜ ನಿನ್ಗೇನೋ ನಿಂಗೆ ಸಮಾಧಾನನೇ ಇವನ ಬರೋ ತನಕ ಯಾಕೋ ಹಿಂಗೆ ಕೂಗಾಡ್ತೀಯ ಮನೆ ತುಂಬ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರನ್ನೂ ಕರಿ ಈ ಕಡೆ ಅಪ್ಪ ನೀನು ಬೇಗ ಬಾ ಅಂತೇಳಿ ಕಂಡಿಡಿ ಕರಿತಾ ಇರ್ಬೇಕಾದ್ರೆ, ಯಾಕಪ್ಪ ಏನಪ್ಪ ನಿಂಗೆ ಇನ್ನೊಂದು ಸಮಸ್ಯೆ ಅಂತೇಳಿ ಅವರಪ್ಪ ಕೇಳ್ತಾ ಇರ್ತಾರೆ. ಅಯ್ಯೋ ಇವನು ಪಾಪ ರೀ, ಅವನು ಪಾಪು ಇನ್ನೂ ಹೇಳೋ ತನಕ ಸಮಾಧಾನವಾಗಿ ಇರಿ ಅಂತ ಕೇಳ್ತಿರ್ಬೇಕಾದ್ರೆ ಯಾರೋ ಇದು ಹಿಂಗಿದ್ದಾನೆ ಅಂತ ಹೇಳ್ಬಿಟ್ಟು ಭೀಮನು ಕೂಡ ಅದೇ ಟೈಮ್ಗೆ ಬರ್ತಾನೆ. ಯಾರೋ ಇದು ಮನೋಜ್ ಅಂತ ಕೇಳಿದಾಗ ಇವನು ನನ್ನ ಬಾಡಿ ಗಾರ್ಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಬಾಡಿ ಗಾರ್ಡ ಯಾಕೋ ನಿನಗೆ ಅಂತ ಕೇಳಿದಾಗ, ಅದೇ ಅಮ್ಮ ಆ ಲೆಟರಲ್ಲಿ ಬರೆದಿರೋರು ಯಾರು ಅಂತ ಗೊತ್ತಾಯಿತು ನನಗೆ, ಅದನ್ನು ಸಾಯಿಸೋದಕ್ಕೆ ಅಂತ ಹೇಳ್ಬಿಟ್ಟು ಇವನ್ನ ಬಾಡಿಗಾರ್ಡಾಗಿ ಇಟ್ಕೊಂಡಿದ್ದೀನಿ ನಾನು ಅಂತೇಳಿ ಹೇಳ್ತಾ ಇರ್ತಾನೆ. ಯಪ್ಪ ಸರಿ ಆಯಿತು, ಈಗ ಏನಕ್ಕೆ ಕರೆದಿದ್ದು ನೀನು ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಇವತ್ತಿಗೆ ಇವ್ನು ಹೇಳಲ್ಲ ಕಣೆ, ಇವ್ನು ಸ್ಟಾರ್ಟ್ ಮಾಡಿದಾಗ ನನ್ನ ಕರಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ಪಾಪ ರೀ, ಅವ್ನು ಇನ್ನೂ ಸ್ಟಾರ್ಟ್ ಮಾಡ್ತಾನೆ ಇರಿ, ನೀವು ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತೀರಾ ಅಂದಾಗ ಈ ಕಡೆ ರವಿ ಇದ್ದನು, ಏನೊಂದು ಡೈಲಿ ನಿಂದೊಂದು ಪುರಾಣ ಇರುತ್ತೆ ಕಣೋ, ಏನೋ ನಿನ್ನ ಸಮಸ್ಯೆ ಅಂತ ಕೇಳಿದಾಗ ಮನೋರೆಲ್ಲರೂ ಬನ್ನಿ ಬೇಗ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ನನಗೆ ಒಂದು ಲೆಟರ್ ಬರ್ತಿತ್ತು ಗೊತ್ತಾ ಅಮ್ಮ ನಿನಗೆ, ಅದು ನಿನ್ನ ಸಾಯಿಸ್ತೀನಿ, ರೋಹಿಣಿನ ಸಾಯಿಸ್ತೀನಿ, ಅದನ್ನೆಲ್ಲ ನೋಡಿ ನಾನು ಸತ್ತೋಗ್ತೀನಿ ಅಂತೇಳಿ ಎಲ್ಲೋ ಒಂದೊಂದು ಲೆಟರ್ ಕಳಿಸ್ತಿದ್ರು ಗೊತ್ತಾ ಅಪ್ಪ. ಇದಕ್ಕೂ ಮುಂಚೆ ನನಗೊಂದು ಲೆಟರ್ ಬಂದಿತ್ತು, ಆ ಲೆಟರಲ್ಲಿ ಏನೇನೋ ಇತ್ತು, ಅದಾದಮೇಲೆ ಎರಡನೇ ಲೆಟರ್ ಆ ಥರ ಬಂತು, ಇವಾಗ ಇನ್ನೊಂದು ಲೆಟರು ಬಂದಿದೆ, ಆ ಲೆಟರೆಲ್ಲ ಕೊಟ್ಟಿದ್ದು ಯಾರು ಅಂತ ನಮಗೆ ಗೊತ್ತಾಯಿತು ಅಂತ ಹೇಳಿದಾಗ ಯಾರಪ್ಪ ಪುಣ್ಯಾತ್ಮ ಲೆಟರ್ ನಿನಗೆ ಕೊಟ್ಟಿದ್ದು ಅಂತ ಹೇಳಿ ಈ ಕಡೆ ಕರಿತಾ ಹೇಳ್ತಾ ಇರಬೇಕಾದ್ರೆ ಮನೋರೆಲ್ಲರೂ ಕೂಡ ಅಪ್ಪ ಆ ಲೆಟರ್ ಕೊಟ್ಟಿದ್ದು ಇನ್ಯಾರೂ ಅಲ್ಲ ಸೂರ್ಯ ಅಂತೇಳಿ ಹೇಳ್ತಾರೆ. ಸೂರ್ಯನ ಅಂತೇಳಿ ಮನೋರೆಲ್ಲರೂ ತುಂಬ ಶಾಕಲ್ಲೇ ಶಾಕ್ ಆಗ್ತಾರೆ. ಏನಿದು ನೀನು ಅವನ ಬಗ್ಗೆ ಯಾಕೆ ಹಿಂಗೆ ಹೇಳ್ತಿದ್ಯಾ ಅಂತ ಕೇಳಿದಾಗ, ಹ್ಞೂನಮ್ಮ ಇದನ್ನೆಲ್ಲ ಕೊಟ್ಟಿದ್ದು ನನಗೆ ಎದುರಿಸ್ಬೇಕು ಅಂತ ಹೇಳಿದ್ದು, ಇದನ್ನೆಲ್ಲ ಮಾಡಿಸಿದ್ದು ಆ ಸೂರ್ಯನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೇ ಈ ಕಡೆ ಯಾಕೋ ಸೂರ್ಯ ಯಾಕೋ ನಿನಗೆ ಆ ಥರ ಮಾಡ್ತಾನೆ ಅಂತ ಹೇಳಿದಾಗ, ನನಗೆ ಗೊತ್ತಪ್ಪ ಇದನ್ನು ಹೇಳಿದ್ರೆ ನೀವೆಲ್ಲ ನಂಬಲ್ಲ ಅಂತ, ಅದಕ್ಕೆ ನಾನು ಸಾಕ್ಷಿ ಸಮೇತವಾಗಿ ಬಂದಿದ್ದೀನಿ, ಆಮೇಲಿಂದ ಅದಕ್ಕೇ ಭೀಮನು ಕರ್ಕೊಂಡು ಬಂದಿದ್ದೀನಿ, ಅವನ್ನ ಅವನ ಕೈ ಒಡಿಸಿ ಮನೆಯಿಂದ ಆಚೆ ಹಾಕೋದಕ್ಕೆ ಅಂತೇಳಿ ಹೇಳ್ತಾ ಇರ್ತಾನೆ. ಅದಕ್ಕೆ ಈ ಕಡೆ ಮೀನಿಗೂ ಕೂಡ ಹೇಳ್ತಾ ಇರ್ತಾನೆ, ಮೀನಾ ನೀನು ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾರೋ ನೀನು ಅಂತ ಹೇಳಿ ಹೇಳ್ತಿರ್ಬೇಕು. ನೀವು ಯಾರು ರೀ ನನಗೆ ಹೋಗೋದಕ್ಕೆ ಹೇಳೋದಕ್ಕೆ ಅಂತ ಹೇಳಿ ಈ ಕಡೆ ಮೀನನ್ನು ಕೂಡ ಜೋರು ಮಾಡ್ತಾ ಇರ್ತಾಳೆ. ಯಾರು ಅಂತ ಅಂದರೆ ನಿನ್ನ ಗಂಡ ಕೊಲೆಗಾರ, ನೀ ಅವನು ನನ್ನ ಸಾಯಿಸ್ಬೇಕು ಅಂತೇಳಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದಾನೆ, ಅದಕ್ಕೆ ನೀನು ಅವನ ಜೊತೆ ಸೇರ್ಕೊಂಡು ಅವ್ನು ಈ ಮನೇಲಿ ಇಟ್ಕೊಡ್ದು, ನೀನು ಆ ಮನೇಲಿ ಬಿಟ್ಟು ಹೋಗ್ತಾರೋ ನೀನು ಅಂತ ಹೇಳಿ ಹೇಳ್ತಾರೆ. ನಾನು ಯಾಕೆ ಈ ಮನೆ ಬಿಟ್ಟು ಹೋಗಬೇಕು, ನಾನು ಈ ಮನೆ ಸೊಸೆ, ನಾನು ಈ ಮನೆ ಬಿಟ್ಟು ಹೋಗೋದಕ್ಕಾಗಲ್ಲ, ನನ್ನ ಗಂಡ ಈ ಮನೇಲಿ ಇರಬೇಡ ನೀನು ಅಂತ ಅಂದರೆ ಮಾತ್ರ ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಹೊರತು ನೀವು ಯಾರೋ ಹೇಳಿದ್ರೆ ನಾನು ಈ ಮನೆ ಬಿಟ್ಟು ಹೋಗಲ್ಲ ಅಂತೇಳಿ ಈ ಕಡೆ ಮೀನಾ ಹೇಳ್ತಿರ್ತಾಳೆ. ಅದಕ್ಕೇ ಈ ಕಡೆ ಈ ಕಡೆ ಶಾಂತಿ ಇದ್ದಳು, ಅಮ್ಮಣ್ಣಿ ಇದು ಮನೆ ನಂದು ನಿಂದಲ್ಲ ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ನಿಮ್ಮದೇ ಆಗಿರ್ಬೋದು, ಸೊಸೆಯಾಗಿ ಬಂದಿರೋಳು ನಾನು ಅಂತ ಹೇಳಿ ಈ ಕಡೆ ಮೀನಾ ಕೂಡ ಹೇಳ್ತಾ ಇರ್ತಾಳೆ. ಅಲ್ಲ ರೋಹಿಣಿ, ಅದಕ್ಕೆ ಶಾ ಮೀನಾ ಇದ್ದವಳು, ಅಲ್ಲ ರೋಹಿಣಿ ನೀವು ಯಾಕ್ರಿ ನೀವು ಅವ್ರು ಸುಮ್ಮನೆ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ನನ್ನ ಗಂಡ ಹೇಳ್ದಂಗೆ ನಾನು ಕೇಳ್ತೀನಿ, ಅಲ್ಲ ನೀವು ನಿಮ್ಮ ಗಂಡ ಮಾಡ್ತಿರೋದು ಸರಿನಾ ಹೇಳಿ ಅಂತ ಕೇಳಿದಾಗ, ನನ್ನ ಗಂಡ ಯಾವುದೇ ಕಾರಣಕ್ಕೂ ಅವನು ಈ ಥರ ಎಲ್ಲ ಕಂತ್ರಿ ಕೆಲಸ ಎಲ್ಲ ಮಾಡಲ್ಲ, ಅವ್ನು ಏನಿದ್ರು ನೇರವಾಗಿ ನೇರವಾಗಿ ಹೇಳ್ತಾನೆ, ನೇರವಾಗೇ ಬುದ್ಧಿ ಹೇಳ್ತಾನೆ, ನೇರವಾಗೇ ಮಾತಾಡ್ತಾನೆ, ಅವ್ನು ಈ ಥರ ಕೆಲಸ ಎಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಹೇಳ್ತಾ ಇರ್ತಾಳೆ ಮೀನಾನು ಕೂಡ. ಈ ಕಡೆ ಶ್ರುತಿನೂ ಕೂಡ ಹೌದು ಅವರೇ ಆ ಥರ ಎಲ್ಲ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಶ್ರುತಿ ಸುಮ್ಮನೆ ಇರು, ಅವ್ಳ ಮನೆ ಬಿಟ್ಟು ಹೋದ್ರೆ ನಿನಗೆ ಒಳ್ಳೇದು ಅಂತೇಳಿ ಶಾಂತಿ ಕೂಡ ಹೇಳ್ತಿರ್ತಾಳೆ. ಅದಕ್ಕೆ ಮೀನಾ ಇದ್ದವಳು ನಾನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗೋಣ ಅಂತ ಮುಂಚೆನೇ ಹೇಳಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಲ್ಲ ಕಣ ಭೀಮ ನೀನು ಹೋಗಿಲ್ಲ ಅಂದರೆ ಏನು, ಭೀಮ ಬಂದು ಇವಳ ಕತ್ತಿದ್ದೆ ಆಚೆ ತಳ್ಳು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಅವ್ರ ಮಾವ ಇದ್ದಿದ್ದು ಬಿಟ್ಟು ಅವಳು ನೀನಾದರೂ ಮುಟ್ಟಿದ್ರೆ ಭೀಮ ನಿನ್ನ ಕೊಂದಾಕ್ಬಿಡ್ತೀನಿ ನಾನು, ಅದು ಮನೋಜನ್ ಇನ್ನೊಂದು ಸುಮ್ಮನೆ ಬಿಡಲ್ಲ ಕಣೋ, ಮನೆ ಹೆಣ್ಮಕ್ಳನ್ನ ಯಾರೋ ಬೀದಿಲೋಗೋನ ಕರ್ಕೊಂಡು ಬಂದ್ಬಿಟ್ಟು ಮನೆಯಿಂದ ಆಚೆ ಹಾಕು ಅಂತ ಹೇಳ್ತಾರೆ, ನಿಂಗೆ ನಾಚಿಕೆ ಆಗೋಲ್ಲ, ನೀನು ಒಬ್ಬ ಗಂಡಸಿನೋ ಅಂತ ಹೇಳ್ಬಿಟ್ಟು ಈ ಕಡೆ ಅವ್ರ ಅಪ್ಪ ಕೂಡ ಬೈತಾ ಇರ್ತಾರೆ.
ಅದಕ್ಕೇ ಶಾಂತಿ ಇದ್ದವಳು, ಅಲ್ಲ ರೀ ಅವಳು ಮಾಡ್ತಿರೋ ತಪ್ಪು ತಾನೇ, ಅವ್ನ ಗಂಡ ಅವ್ನ ಸೂರ್ಯ ಯಾಕ್ರಿ ಲೆಟರೆಲ್ಲ ಕಳಿಸಿ ಎದುರಿಸ್ಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಸಾಕು ಮುಚ್ಚೆ ಬಾಯ್, ನೀನು ಕಾಯ್ತಾ ಕೂತಿದ್ದೆ ಅಲ್ವಾ ಅಂತ ಹೇಳಿ ಈ ಕಡೆ ಅವರ ಮಾವ ಕೂಡ ಬೈತಾ ಇರ್ತಾರೆ. ಇನ್ನೊಂದು ಸಲ ನೀನೇನಾದರೂ ಬೇರೆ ನಮ್ಮನೆ ಹೆಣ್ಮಕ್ಳನ್ನ ಬೇರೆ ಗಂಡಸ್ರ ಕೈಯಲ್ಲಿ ಮುಟ್ಸೋಕ್ತರ ನೋಡಿದ್ರೆ ನಿನ್ನ ಕೈ ನಿನ್ನನ್ನು ಹುಟ್ಟಿಲ್ಲ ಅಂತ ಅನ್ಸ್ಬಿಡ್ತೀನಿ ಮನೋಜ, ನಿಂಗೆ ನಾಚಿಕೆ ಆಗಲ್ವೇನೋ? ಹೇಳ್ಕತ್ತೆ ವಯಸ್ಸಾಗಿದೆ ನಿನಗೆ, ಯಾವ ಥರ ಎಲ್ಲಿರಬೇಕು ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗೋದಿಲ್ವ ನಿನಗೆ? ನೀನು ಒಬ್ಬ ಗಂಡಸ ಅಂತ ಹೇಳ್ಬಿಟ್ಟು ಈ ಕಡೆ ಅವರಪ್ಪ ಕೂಡ ಬೈತಾ ಇರ್ತಾರೆ. ಈ ಕಡೆ ರೋಹಿಣಿಗಳು ಹೋಗ್ಲಿ ಬಿಡಿ ಮನೋಜ್ ಅವರೇ, ಇವಾಗ ಗೊತ್ತಾಯ್ತು ತಾನೆ, ಸುಮ್ಮನೆ ಇರಿ ಅಂತ ಹೇಳ್ತಿರ್ಬೇಕು. ಸುಮ್ಮನೆ ಇರು ರೋಹಿಣಿ, ನಿನಗೆ ಗೊತ್ತಾಗಲ್ಲ ಇದ್ರ ಬಗ್ಗೆ ಎಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವಾಗ ನಾನೇ ನಿನ್ನ ಗಂಡಂಗೆ ಫೋನ್ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಹೇಳ್ ಅಪ್ಪ ನೀನು ಅವ್ನು ಅವ್ನಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಪ್ಪ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ನಾನು ಯಾಕೋ ಹೇಳಿ, ನೀ ಬೇಕಿದ್ದರೆ ನೀನು ಹೇಳ್ಕೊ ಅಂತೇಳಿ ಮನೋಜಂಗೆ ಹೇಳ್ತಾರೆ. ನಾನಂತೂ ಅವ್ನಿಗೆ ಫೋನ್ ಮಾಡಿ ಹೇಳೋದೆ, ನಾನು ಫೋನ್ ಮಾಡಿದ್ರೆ ಫುಲ್ ಅವ್ನಿಗೆ ಕೊಂದಾಕ್ಬಿಡ್ತೀನಿ ನಾನು ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಈ ಕಡೆ ಮೀನಾ ಇದ್ದಳು, ಯಾರೇನು ಫೋನ್ ಮಾಡಬೇಕಾಗಿಲ್ಲ, ನನ್ನ ಗಂಡಂಗೆ ನಾನೇ ಫೋನ್ ಮಾಡಿ ಕರೆಸ್ಕೊತೀನಿ ಅಂತೇಳಿ ಹೇಳ್ತಿರ್ತಾರೆ. ಓ ಫೋನ್ ಮಾಡಿ ಕರೆಸ್ಕೊ, ಇಲ್ಲಿ ಇರೋದನ್ನ ಇಲ್ದಿರೋದನ್ನೆಲ್ಲ ಹೇಳ್ಬಿಟ್ಟು ಎದುರಿಸು ಅವನಿಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಸೂರ್ಯನೂ ಕೂಡ ಮನೆಗೆ ಬರ್ತಾ ಇರ್ತಾನೆ. ಶಾ ಮೀನಾ ಇದ್ದವಳು ಎಷ್ಟು ಸಲ ಫೋನ್ ಮಾಡಿದ್ದೀನಿ, ಫೋನೇ ರಿಸೀವ್ ಮಾಡಿಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಯಾಕಮ್ಮ ಏನಾಯಿತು ಭಯ, ಏನಾದರೂ ಜಗಳ ಆಯ್ತು ಅಂದಾಗ, ಊರಿ ನಿಮ್ಮನ್ನು ಎದುರಿಸೋಕ್ಕೆ ನಿಮಗೆ ಓಡ್ಸೋದಕ್ಕೆ ಯಾರನ್ನೋ ಕರ್ಕೊಂಡು ಬಂದಿದ್ದಾರೆ ಮನೋಜ್ ಅವರು ಅಂತೇಳಿ ಹೇಳ್ತಿರ್ತಾರೆ. ನನ್ನ ಎದುರಿಸೋಕ್ಕೆ ನನ್ನ ಓಡ್ಸೋಕೆ ಯಾರದು ಅಂತ ಕೇಳಿದಾಗ, ಹಂಗಲ್ಲ ರೀ ಅವರಿಗೆ ಒಂದು ಲೆಟರ್ ಬರ್ತಿತ್ತು ಗೊತ್ತಾ, ಅದಲ್ಲಿ ಅತ್ತೆ ಸತ್ತೋಗ್ತಾರೆ, ಆ ರೋಹಿಣಿ ಮೇಲೆ ಬಿದ್ದು ಸತ್ತೋಗ್ತಾರೆ, ಆ ಮನೋಜ್ ಅವ್ರು ಕೂಡ ಸತ್ತೋಗ್ತಾರೆ ಅಂತ ಹೇಳಿ ಏನೇನೋ ಲೆಟರ್ ಬರ್ತಿತ್ತು ಗೊತ್ತಾ, ಆ ಲೆಟರ್ ಬರ್ ಕಳ್ಸಿರೋದು ನೀವೇ ಅಂತ ಹೇಳ್ಬಿಟ್ಟು ಮನೋಜ್ ಅವರು ಅವ್ರು ಯಾರೋ ದೊಡ್ಡ ಭೀಮನಂತ ಇರೋನು ನನ್ನಷ್ಟು ಗಾತ್ರದಲ್ಲಿ ಇರೋನ ಕರ್ಕೊಂಡು ಬಂದಿದ್ದಾರೆ ಓಡ್ಸೋದಕ್ಕೆ ಅಂತ ಹೇಳಿ ಈ ಕಡೆ ಹೇಳ್ತಿರ್ತಾರೆ. ಅಯ್ಯೋ ನನ್ನನ್ನು ಓಡ್ಸೋಕ್ಕೆ ನನ್ನನ್ನು ಸಾಯಿಸೋಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ, ಅವ್ನು ಯಾವನು ಅಂತ ನೋಡ್ತೀನಿ ಬಾ, ಆ ನನ್ನ ಮಗ ಮನೋಜ್ನು ಹುಟ್ಟಿಲ್ಲ ಅಂತ ಅನ್ನಿಸ್ತೀನಿ, ಅವನು ಕರ್ಕೊಂಡು ಬಂದಿರೋ ಆ ಭೀಮನೂ ಹುಟ್ಟಲಿಲ್ಲ ಅಂತ ಅನ್ನಿಸ್ತೀನಿ, ಬಾ ನೀನು ನನ್ನ ಜೊತೆ ಅಂತೇಳಿ ಈ ಕಡೆ ಮೀನನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮೀನು ಕರ್ಕೊಂಡೋಗಿ ಒಳಗೆ ಹೋದಾಗ ಯಾಕೋ ಏನೋ ಆಯಿತೋ ನಿನಗೆ ಅಂತೇಳಿ ಕೇಳಿದಾಗ, ನೀನೇ ತಾನೇ ನಾನು ಸಾಯಿಸೋದಕ್ಕೆ ಆ ಲೆಟರ್ ಕಳಿಸಿರೋದು ಅಂತೇಳಿ ಹೇಳ್ತಿರ್ಬೇಕಾದ್ರೆ, ನಾನು ಯಾಕೋ ನಿನ್ಗೆ ಆ ಲೆಟರ್ ಕಳಿಸಿ ಎದುರಿಸಿ, ನಾನು ಏನಿದ್ರು ಡೈರೆಕ್ಟಾಗಿ ಮಾತಾಡೋದು ನಿನ್ನ ಥರ ಅಲ್ಲ ಅಂತ ಹೇಳ್ತಿರ್ತಾರೆ. ನನಗೆ ಗೊತ್ತು ಕಣೋ, ನೀನು ಈ ಮನೆಯಿಂದ ಆಚೆ ಹೋದರೆ ಸರಿ, ನೀನು ಇಲ್ಲ ಅಂದರೆ ನಾನು ನೀನು ಇದ್ದರೆ ಸರಿ ಆಗಲ್ಲ ನನಗೆ, ನೀನು ಮನೆಯಿಂದ ಆಚೆ ಹೋಗ್ತಾ ಇರು ಅಂತ ಹೇಳಿ ಹೇಳ್ತಿರ್ತಾನೆ ಮನೋಜ ಕೂಡ. ನಾನು ಯಾಕೋ ಈ ಮನೆಯಿಂದ ಆಚೆ ಹೋಗಬೇಕು, ನಿನಗೆ ಎಷ್ಟು ಅಧಿಕಾರ ಇದೆ ನನಗೂ ಅಷ್ಟೇ ಇದೆ ಅಂತ ಹೇಳಿದಾಗ, ಇಲ್ಲ ನೀನು ಹೋಗು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಜಗಳ ಆಡ್ತಾರೆ. ಇಬ್ಬರು ಕಾಲರ್ ಪಟ್ಟಿ ಇಟ್ಕೊಂಡು ಜಗಳ ಆಡ್ಕೊಂಡು ನಿಂತಿರ್ತಾರೆ. ಎಲ್ಲರೂ ಕೂಡ ಬಿಡ್ಸೋಕ್ಕೆ ಅಂತ ನೋಡ್ತಾ ಇರಬೇಕಾದ್ರೆ ಯಾರು ಕೂಡ ಬಿಡ್ಸೋಕ್ಕಾಗ್ತಿರಲ್ಲ. ಈ ಕಡೆ ಭೀಮನು ಕೂಡ ಅವನನ್ನು ಮನೋಜನು ಕೂಡ ಎತ್ತಿ ನಿಲ್ಲಿಸ್ಕೊಂಡಿರ್ತಾನೆ, ಮೇಲೆ ಎತ್ತಿ ನಿಲ್ಲಿಸ್ಕೊಂಡು ಎದುರಿಸ್ತಾ ಇರ್ತಾನೆ. ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.